ಜಿಲ್ಲಾಧಿಕಾರಿಯವರು ಯಾಕೆ ಮೇಕಪ್ ಹಾಕಿಲ್ಲ? ಮಣಪ್ಪುರಂ ಜಿಲ್ಲಾಧಿಕಾರಿ ಶ್ರೀಮತಿ ರಾಣಿ ಸೋಯಮೋಯ್ ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ನಡೆಸಿದ ಸಂವಾದ. ಕೇರಳ ರಾಜ್ಯದ ಜಿಲ್ಲಾಧಿಕಾರಿ ಶ್ರೀಮತಿ ರಾಣಿ ಸೋಯಮೋಯ್ ತಮ್ಮ ಕೈಗೆ ಕೈಗಡಿಯಾರವನ್ನು ಹಾಕಿದ್ದನ್ನು ಹೊರತುಪಡಿಸಿದರೆ ಬೇರೆ ಯಾವುದೇ ಆಭರಣವನ್ನು ಧರಿಸಿರಲಿಲ್ಲ. ಬಹುತೇಕ ಸರಳವಾಗಿ ತಮ್ಮ ನೈಜ ಮುಖಛಾಯೆಯಿಂದಲೇ ಆಗಮಿಸಿದ ಜಿಲ್ಲಾಧಿಕಾರಿಯವರು ಮುಖಕ್ಕೆ ಕನಿಷ್ಠ ಪಕ್ಷ ಪೌಡರ್ ಕೂಡ ಬಳಸಿರಲಿಲ್ಲ. ಹೀಗೆ ಕಾಲೇಜು ಸಂವಾದ ನಡೆಯುತ್ತಾ ಇತ್ತು. ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳೊಂದಿಗೆ, ಜಿಲ್ಲಾಧಿಕಾರಿಗಳೊಂದಿಗೆ ಪ್ರಶ್ನೆ ಕೇಳಲು ಪ್ರಾರಂಭಿಸಿದರು. ಪ್ರೇಕ್ಷಕರ ಕಡೆಯಿಂದ ಪ್ರಶ್ನೆಗಳು ಪ್ರಾರಂಭವಾದವು. ಅದರಲ್ಲಿ ಒಬ್ಬರು ನಿಮ್ಮ ಹೆಸರೇನು ಎಂದು ಕೇಳಿದಾಗ ಜಿಲ್ಲಾಧಿಕಾರಿಯವರು ನಗು ನಗುತ್ತಾ, ನನ್ನ ಹೆಸರು ರಾಣಿ ಸೋಯಮೋಯ್, ನನ್ನ ಕುಟುಂಬದ ಹೆಸರು, ನಾನು ಜಾರ್ಖಂಡ್ ಮೂಲದವಳು ಎಂದು ಉತ್ತರಿಸಿದರು. ನಂತರ ಸಂವಾದದಲ್ಲಿ ಭಾಗವಹಿಸಿದ ಒಂದು ಸುಂದರ ತೆಳ್ಳನೆಯ ಹುಡುಗಿ ಪ್ರೇಕ್ಷಕರ ಕಡೆಯಿಂದ ಎದ್ದು ನಿಂತು, ಮೇಡಮ್, ನಿಮ್ಮ ಮುಖಕ್ಕೆ ಮೇಕಪ್ ಏಕೆ ಬಳಸಬಾರದು ಎಂದು ಕೇಳಿಯೇ ಬಿಟ್ಟಳು. ಡಿ ಸಿ ರಾಣಿ ಸೋಯಮೋಯ್ರವರ ಮುಖ ಇದ್ದಕ್ಕಿದ್ದಂತೆ ಬದಲಾಯಿತು. ಅವರ ತೆಳುವಾದ ಹಣೆಯ ಮೇಲೆ ಬೆವರು ಹರಿಯಿತು. ತಮ್ಮ ಮುಖದ ಮೇಲಿದ್ದ ನಗು ಮರೆಯಾಯಿತು. ಸಭಿಕರೆಲ್ಲರೂ ಇದ್ದಕ್ಕಿದ್ದಂತೆ ಮೌನವಾದರು. ಆಡಿಟೋರಿಯಂ ಸಂಪೂರ್ಣ ಮೌನಕ್ಕೆ ಶರಣಾದಂತೆ ಭಾಸವಾಯಿತು. ಟೇಬಲ್ ಮೇಲಿಟ್ಟಿದ್ದ ನೀರಿನ ಬಾಟಲಿಯನ್ನು ತೆರೆದು ಸ್ವಲ್ಪ ಕುಡಿದು ಪ್ರಶ್ನೆ ಕೇಳಿದ ಹುಡುಗಿಗೆ ಕುಳಿತುಕೊಳ್ಳುವಂತೆ ಕೈಸನ್ನೆ ಮಾಡಿ ನಂತರ ನಿಧಾನವಾಗಿ ಮಾತನಾಡತೊಡಗಿದರು. ನಾನು ಹುಟ್ಟಿದ್ದು ಜಾರ್ಖಂಡ್ ರಾಜ್ಯದ ಬುಡಕಟ್ಟು ಪ್ರದೇಶದಲ್ಲಿ, ಕೊಡರ್ಮಾ ಜಿಲ್ಲೆಯ ಬುಡಕಟ್ಟು ಪ್ರದೇಶ. ಮೈಕಾ ಗಣಿಗಳಿಂದ ತುಂಬಿದ ಸಣ್ಣ ಗುಡಿಸಲಿನಲ್ಲಿ. ನನ್ನ ತಂದೆ ತಾಯಿ ಗಣಿಗಾರರಾಗಿದ್ದರು. ನನಗೆ ಇಬ್ಬರು ಸಹೋದರರು ಮತ್ತು ಒಬ್ಬ ಸಹೋದರಿ. ಮಳೆ ಬಂತೆಂದರೆ ಸೋರುವ ಸಣ್ಣ ಗುಡಿಸಲಲ್ಲಿ ನಮ್ಮ ವಾಸ. ಬೇರೆ ಕೆಲಸ ಸಿಗದ ಕಾರಣದಿಂದಾಗಿ ನನ್ನ ತಂದೆ ತಾಯಿಗೆ ಗಣಿಗಳಲ್ಲಿ ಅತ್ಯಲ್ಪ ಸಂಬಳಕ್ಕೆ ದುಡಿಯುವ ಕಾಯಕ. ಇದು ತುಂಬ ಗೊಂದಲಮಯವಾದ ಕೆಲಸವಾಗಿತ್ತು. ನಾನು ನಾಲ್ಕು ವರ್ಷದ ಒಳಗಿದ್ದಾಗ ನನ್ನ ತಂದೆ ತಾಯಿ ಮತ್ತು ಇಬ್ಬರು ಸಹೋದರರು ವಿವಿಧ ಕಾಯಿಲೆಗಳಿಂದ ಹಾಸಿಗೆ ಹಿಡಿದಿದ್ದರು. ಗಣಿಗಳಲ್ಲಿನ ಮಾರಣಾಂತಿಕ ಮೈಕಾಧೂಳನ್ನು ಉಸಿರಾಡುವ ಮೂಲಕ ಈ ರೋಗವು ಉಂಟಾಗುತ್ತದೆ ಎಂಬುದು ಆ ಸಮಯದಲ್ಲಿ ಆಗ ಅವರಿಗೆ ತಿಳಿದಿರಲಿಲ್ಲ. ನಾನು ಐದು ವರ್ಷದವಳಿದ್ದಾಗ ನನ್ನ ಇಬ್ಬರು ಸಹೋದರರು ಅನಾರೋಗ್ಯದಿಂದ ನಿಧನರಾಗ್ಬಿಟ್ರು. ಒಂದು ಸಣ್ಣ ನಿಟ್ಟುಸಿರಿನೊಂದಿಗೆ ಜಿಲ್ಲಾಧಿಕಾರಿ ಮೇಡಮ್ರವರು ಮಾತು ನಿಲ್ಲಿಸಿ ಕಣ್ಣೀರಿನಿಂದ ತುಂಬಿದ ತಮ್ಮ ಕಣ್ಣುಗಳನ್ನು ಮುಚ್ಚಿದರು.
ಹಾಗೆಯೇ ಮಾತು ಮುಂದುವರಿಸುತ್ತಾ, ಹೆಚ್ಚಿನ ದಿನಗಳಲ್ಲಿ ನಮ್ಮ ಆಹಾರವು ನೀರು ಮತ್ತು ಒಂದೋ ಎರಡೋ ಬ್ರೆಡ್ ಪೀಸ್ಗಳಿಂದ ಕೂಡಿರ್ತಿತ್ತು. ನನ್ನ ಸಹೋದರರಿಬ್ಬರು ತೀರಾ ಹಸಿವಿನಿಂದ, ಅನಾರೋಗ್ಯದಿಂದ ನಿಧನರಾದರು. ನನ್ನ ಹಳ್ಳಿಯಲ್ಲಿ ವೈದ್ಯರ ಬಳಿ ಶಾಲೆಗೆ ಹೋಗುವವರೇ ಇರಲಿಲ್ಲ. ಶಾಲೆ, ಆಸ್ಪತ್ರೆ, ವಿದ್ಯುತ್ ಮತ್ತು ಶೌಚಾಲಯವಿಲ್ಲದ ಗ್ರಾಮವನ್ನು ನೀವು ಊಹಿಸಿರಲಿಕ್ಕಿಲ್ಲ. ಒಂದು ದಿನ ಹಸಿದಿದ್ದ ನನ್ನನ್ನು ನನ್ನ ತಂದೆ ಎಲ್ಲ ಚರ್ಮ ಮೂಳೆಗಳನ್ನು ಹಿಡಿದೆಳೆದು ಕಬ್ಬಿಣದ ಹಾಳೆಗಳಿಂದ ಮುಚ್ಚಿದ್ದ ದೊಡ್ಡ ಗಣಿಯ ಒಳಗೆ ಎಳೆದೊಯ್ದರು. ಕಾಲಾಂತರದಲ್ಲಿ ಕುಖ್ಯಾತಿ ಗಳಿಸಿದ್ದ ಗಣಿಯದು. ಇದು ತುಂಬ ಪುರಾತನ ಗಣಿಯಾಗಿದ್ದು ಭೂಗತ ಲೋಕವನ್ನು ಅಗೆದು ಹಾಕಲಾಗಿತ್ತು. ಕೇವಲ ಐದು ವರ್ಷದವಳಾದ ನನಗೆ ಗಣಿಯ ಕೆಳಭಾಗದಲ್ಲಿರುವ ಸಣ್ಣ ಗುಹೆಗಳ ಮೂಲಕ ತೆವಳುತ್ತಾ ಮೈಕಾ ಅದಿರನ್ನು ಸಂಗ್ರಹಿಸುವ ಕೆಲಸಕ್ಕೆ ಹಚ್ಚಿಬಿಟ್ರು. ಏಕೆಂದರೆ ಹತ್ತು ವರ್ಷದೊಳಗಿನ ಮಕ್ಕಳಿಗೆ ಮಾತ್ರ ಈ ಕೆಲಸ ಸಾಧ್ಯವಾಗ್ತಾ ಇತ್ತು. ನನ್ನ ಜೀವನದಲ್ಲಿ ಮೊದಲ ಬಾರಿಗೆ ಅಂದು ಹೊಟ್ಟೆ ತುಂಬ ಬ್ರೆಡ್ ತಿಂದ ದಿನವಾಗಿತ್ತು. ಆದರೆ ಆ ದಿನ ನಾನು ವಾಂತಿ ಮಾಡ್ಕೊಬಿಟ್ಟೆ. ನಾನು ಒಂದನೇ ತರಗತಿಯಲ್ಲಿದ್ದಾಗ ನಾನು ವಿಷಪೂರಿತ ಧೂಳನ್ನು ಉಸಿರಾಡುವ ಮೂಲಕ ಕತ್ತಲೆ ಕೋಣೆಗಳ ಮೂಲಕ ಮೈಕವನ್ನು ನುಂಗುತ್ತಿದ್ದೆ. ಸಾಂದರ್ಭಿಕ ಭೂಕುಸಿತದಲ್ಲಿ ದುರದೃಷ್ಟಕರ ಮಕ್ಕಳು ಸಾಯುವುದು ಸಾಮಾನ್ಯ ಸಂಗತಿಯಾಗಿದ್ದ ಸಂದರ್ಭ. ಮತ್ತು ಕೆಲವರು ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾಗ್ತಾಯಿದ್ರು. ದಿನಕ್ಕೆ ಎಂಟು ಗಂಟೆ ಕೆಲಸ ಮಾಡಿದರೆ ಕನಿಷ್ಠ ಒಂದು ರೊಟ್ಟಿಯಾದರೂ ಸಿಗುತ್ತದೆ. ಹಸಿವು ಮತ್ತು ಹಸಿವಿನಿಂದ ನಾನು ತೆಳ್ಳಗೆ ನಿರ್ಜಲೀಕರಣಗೊಂಡಿದ್ದೆ. ಒಂದು ವರ್ಷದ ನಂತರ ನನ್ನ ತಂಗಿಯು ಇದೇ ಕೆಲಸಕ್ಕೆ ಸೇರಿಕೊಂಡಳು. ಸ್ವಲ್ಪ ಚೇತರಿಸಿಕೊಂಡ ತಕ್ಷಣ ಅಪ್ಪ, ಅಮ್ಮ, ನಾನು ಮತ್ತು ತಂಗಿ ಸೇರಿ ದುಡಿದು ಕೊಂಚ ಬದುಕುವ ಹಂತಕ್ಕೆ ಬಂದೆವು. ಆದರೆ ವಿಧಿ ಇನ್ನೊಂದು ರೂಪದಲ್ಲಿ ನಮ್ಮನ್ನು ಕಾಡಲಾರಂಭಿಸಿತು. ಅದೊಂದು ದಿನ ನಾನು ವಿಪರೀತ ಜ್ವರದಿಂದಾಗಿ ಕೆಲಸಕ್ಕೆ ಹೋಗದೆ ಗುಡಿಸಲಿನಲ್ಲಿಯೇ ಇದ್ದೆ. ಆ ದಿನ ವಿಪರೀತ ಮಳೆ ಬಂತು. ಗಣಿ ತಳದಲ್ಲಿ ಕಾರ್ಮಿಕರ ಮುಂದೆ ಗಣಿ ಕುಸಿದು ನೂರಾರು ಜನ ಸತ್ತರು. ಅವರಲ್ಲಿ ನನ್ನ ತಂದೆ, ನನ್ನ ತಾಯಿ ಹಾಗೂ ನನ್ನ ತಂಗಿಯೂ ಕೂಡ ಎಂದೊಡನೆ ಜಿಲ್ಲಾಧಿಕಾರಿಯವರು ಮಾತನಾಡಲು ಸಹ ಆಗದೆ, ಧ್ವನಿ ಬಾರದೆ ಗದ್ಗದಿತರಾಗ್ಬಿಟ್ರು. ಆಡಿಟೋರಿಯಂನಲ್ಲಿದ್ದ ಸಭಿಕರೆಲ್ಲರೂ ಉಸಿರಾಡುವುದನ್ನು ಮರೆತರು. ಹಲವರ ಕಣ್ಣಲ್ಲಿ ನೀರು ತುಂಬಿತ್ತು. ಜಿಲ್ಲಾಧಿಕಾರಿಯಾಗಿದ್ದ ಶ್ರೀಮತಿ ರಾಣಿ ಸೋಯಾಮೋಯ್ ಮಾತು ಮುಂದುವರಿಸಿ, ನನ್ನ ನೆನಪಿನ ಪ್ರಕಾರ ನನಗಾಗ ಕೇವಲ ಆರು ವರ್ಷ.
ತಂದೆ ತಾಯಿ ಸರ್ವರನ್ನು ಕಳೆದುಕೊಂಡ ನಾನು ಕೊನೆಗೆ ಸರ್ಕಾರಿ ಮಂದಿರಕ್ಕೆ ಬಂದೆ. ಅಲ್ಲಿ ನಾನು ಶಿಕ್ಷಣ ಪಡೆದೆ. ನನ್ನ ಹಳ್ಳಿಯಿಂದ ಅಕ್ಷರವರ್ಣಮಾಲೆ ಕಲಿತ ಮೊದಲಿಗಳು ನಾನು. ಅಂತಿಮವಾಗಿ ನಿಮ್ಮೆಲ್ಲರ ಮುಂದೆ ಇಂದು ಜಿಲ್ಲಾಧಿಕಾರಿಯಾಗಿ ಬಂದು ನಿಂತಿದ್ದೇನೆ. ನಿಮಗೆ ಆಶ್ಚರ್ಯ ಆಗ್ಬೋದು, ನಾನು ಮೇಕಪ್ ಮಾಡದಿರುವುದಕ್ಕೂ ನನ್ನ ಈ ಕತೆಗೂ ಏನು ಸಂಬಂಧ ಅಂತ. ಆ ದಿನಗಳಲ್ಲಿ ಕತ್ತಲೆಯಲ್ಲಿ ತೆವಳುತ್ತಾ ನಾನು ಸಂಗ್ರಹಿಸಿದ ಸಂಪೂರ್ಣ ಮೈಕವನ್ನು ಮೇಕಪ್ ಉತ್ಪನ್ನಗಳಲ್ಲಿ ಬಳಸಲಾಗ್ತಿದೆ ಎಂದು ನನಗೆ ಆಗ ಅರಿವಾಯಿತು. ಮೈಕಾ ಫ್ಲೋರೋಸೆಂಟ್ ಸಿಲಿಕೇಟ್ ಖನಿಜದ ಮೊದಲ ವಿಧವಾಗಿದೆ. ಅನೇಕ ದೊಡ್ಡ ದೊಡ್ಡ ಕಾಸ್ಮೆಟಿಕ್ ಕಂಪನಿಗಳು ನೀಡುವ ಖನಿಜ ಮೇಕಪ್ಗಳಲ್ಲಿ ಬಹುಬಣ್ಣದ ಮೈಕಾ ಅತ್ಯಂತ ವರ್ಣರಂಜಿತವಾಗಿದೆ. ಅದು ನಮ್ಮ ತ್ವಚೆಯನ್ನು ಇಪ್ಪತ್ತು ಸಾವಿರ ಚಿಕ್ಕ ಮಕ್ಕಳ ಪ್ರಾಣವನ್ನು ಪಣಕ್ಕಿಡುವಂತೆ ಮಾಡುತ್ತದೆ. ಗುಲಾಬಿ ಮೃದುತ್ವವು ನಿಮ್ಮ ಕೆನ್ನೆಗಳ ಮೇಲೆ ಆ ಇಪ್ಪತ್ತು ಸಾವಿರ ಮಕ್ಕಳ ಸುಟ್ಟ ಕನಸುಗಳು, ಅವರ ಛಿದ್ರಗೊಂಡ ಜೀವನ ಮತ್ತು ಕಲ್ಲುಗಳ ನಡುವೆ ಪುಡಿ ಮಾಡಿದ ಮಾಂಸ ಮತ್ತು ರಕ್ತದೊಂದಿಗೆ ಹರಡುತ್ತದೆ. ಲಕ್ಷಾಂತರ ಮೌಲ್ಯದ ಮೈಕವನ್ನು ಈಗಲೂ ಕೂಡ ಮಕ್ಕಳ ಕೈಗಳಿಂದ ಗಣಿಗಳಿಂದ ಎತ್ತಿಕೊಳ್ಳಲಾಗ್ತಿದೆ ನಮ್ಮ ಸೌಂದರ್ಯವನ್ನು ಹೆಚ್ಚಿಸಲು. ಈಗ ಹೇಳು, ನನ್ನ ಮುಖದ ಮೇಲೆ ನಾನು ಹೇಗೆ ಮೇಕಪ್ ಮಾಡಿಕೊಳ್ಳಲಿ? ಹಸಿವಿನಿಂದ ಸಾವಿಗೀಡಾದ ನನ್ನ ಸಹೋದರರ ನೆನಪಿನಲ್ಲಿ ನಾನು ಹೇಗೆ ಹೊಟ್ಟೆ ತುಂಬ ತಿನ್ನಲಿ? ಸದಾ ಹರಿದ ಬಟ್ಟೆ ತೊಡುತ್ತಿದ್ದ ನನ್ನ ಅಮ್ಮನ ನೆನಪಿನಲ್ಲಿ ದುಬಾರಿ ಬೆಲೆಯ ರೇಷ್ಮೆ ಬಟ್ಟೆ ತೊಡುವುದು ಹೇಗೆ? ಹೀಗೆಲ್ಲ ಪ್ರಶ್ನಿಸಿ ನೆರೆದಿದ್ದವರನ್ನೆಲ್ಲ ಭಾವನಾತ್ಮಕವಾಗಿ ಬಂಧಿಸಿ ಒಂದು ಸಣ್ಣ ನಗುವನ್ನು ತುಂಬಿಕೊಂಡು ಬಾಯಿ ತೆರೆಯದೆ ತಲೆ ಎತ್ತಿ ಹೊರ ನಡೆಯುತ್ತಿದ್ದಂಥ ಜಿಲ್ಲಾಧಿಕಾರಿಯವರು ಸಭಿಕರೆಲ್ಲರೂ ಅವರಿಗೆ ಅರಿವಿಲ್ಲದೆಯೇ ಎದ್ದು ನಿಂತರು. ಅವರ ಮುಖದ ಮೇಕಪ್ ಅವರ ಕಣ್ಣುಗಳಿಂದ ತೊಟ್ಟಿಕ್ಕುವ ಬಿಸಿ ನೀರಿನಲ್ಲಿ ನೆನೆಯಲು ಪ್ರಾರಂಭಿಸಿತು. ಜಾರ್ಖಂಡ್ನಲ್ಲಿ ಈಗಲೂ ಕೂಡ ಅತ್ಯುನ್ನತ ಗುಣಮಟ್ಟದ ಮೈಕವನ್ನು ಗಣಿಗಾರಿಕೆ ಮಾಡಲಾಗ್ತಿದೆ. ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಚಿಕ್ಕ ಮಕ್ಕಳು ಶಾಲೆಗೆ ಹೋಗದೆ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಕೆಲವರು ಭೂಕುಸಿತದಿಂದ, ಹಲವರು ಮಾರಣಾಂತಿಕ ರೋಗಗಳಿಂದ ಹೂತು ಹೋಗಿದ್ದಾರೆ. ಮಲಯಾಳಂನಿಂದ ಅನುವಾದಿಸಲಾಗಿರುವ ಶ್ರೀಮತಿ ರಾಣಿ ಸೋಯಮೈರವರ ಜೀವನದ ಕಥೆಯು ಅದೆಷ್ಟೋ ಗಣಿಯಲ್ಲಿ ಕೆಲಸ ಮಾಡುತ್ತಿರುವ ಚಿಕ್ಕ ಮಕ್ಕಳ ವ್ಯಥೆಯಾಗಿದೆ. ಗಣಿಯ ಧೂಳಿನಲ್ಲಿ ಮುಚ್ಚಿ ಹೋಗಿರುವ ತಂದೆ ತಾಯಿಯರ ಹೃದಯ ಬಡಿತವಾಗಿದೆ. ಎಲ್ಲ ವ್ಯವಸ್ಥಿತ ಸೌಲಭ್ಯಗಳಿದ್ದರೂ ಕೊಲೆ, ಸುಲಿಗೆ, ಅನಾಚಾರ, ವ್ಯಭಿಚಾರ, ಭ್ರಷ್ಟಾಚಾರದಂತಹ ಕುಕೃತ್ಯಗಳಲ್ಲಿ ತೊಡಗಿ ಸಮಾಜವನ್ನು ಶೋಷಣೆ ಮಾಡುತ್ತಿರುವ ಈ ಸಂದರ್ಭದಲ್ಲಿ ಶೋಕಿಗಾಗಿ ತನ್ನ ಸಾವಿರಾರು ಲಕ್ಷಾಂತರ ರೂಪಾಯಿಗಳನ್ನು ವ್ಯಯಿಸುವ ಇಂದಿನ ಯುವ ಪೀಳಿಗೆಯ ಮಧ್ಯದಲ್ಲಿ ಬುಡಕಟ್ಟು ಕುಟುಂಬದಿಂದ ಕಡು ಕಷ್ಟವನ್ನು ಅನುಭವಿಸಿ ತನ್ನ ಸರ್ವಸ್ವವನ್ನು ಚಿಕ್ಕ ವಯಸ್ಸಿನಲ್ಲೇ ಕಳೆದುಕೊಂಡು ಅನಾಥಳಾಗಿ ಬೆಳೆದು ಇಂದು ಜಿಲ್ಲಾಧಿಕಾರಿಯಾಗಿ ನಮ್ಮ ಮುಂದಿರುವ ಗೌರವಾನ್ವಿತ ಜಿಲ್ಲಾಧಿಕಾರಿಯವರಾದ ಶ್ರೀಮತಿ ರಾಣಿ ಸೋಯಾಮೋಯ್ ತುಂಬ ಎತ್ತರದಲ್ಲಿ ನಿಲ್ತಾರೆ ಅಲ್ವಾ? ಧನ್ಯವಾದಗಳು.